Hukkeri ತಾಲೂಕಿನ ಎಲಿಮುನ್ನೋಳಿ ಗ್ರಾಮ ಪಂಚಾಯತ್ ವತಿಯಿಂದ ಡೆಂಗು ಮಲೇರಿಯಾದಂತಹ ರೋಗಗಳು ಜನರಲ್ಲಿ ಹರಡಬಾರದ ಹಾಗೆ ವ್ಯವಸ್ಥೆ ಮಾಡಿರುವುದರ ಕುರಿತು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮೀರಾಸಾಬ್ ಮುಲ್ತಾನಿ ಅವರು ಮಾತನಾಡಿ, ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಕೂಡಿ ಈ ಡೆಂಗು ಮಲೇರಿಯಾದಂತಹ ರೋಗ ಹರಡದಂತೆ ಎಲ್ಲಾ ರೀತಿಯ ವ್ಯವಸ್ಥೆ ಮಾಡಿದ್ದು, ಇದೀಗ ಟಿಸಿಎಲ್ ಮೆಲಾಥನ್ ಮಿಶ್ರಣ ಸಿಂಪಡಣೆ ಹಾಗೂ ಊರಿನ ಪ್ರತಿ ವಾರ್ಡಿನಲ್ಲಿ ಡಂಗೂರ ಹೊಡೆಯುವುದರ ಮೂಲಕ ಜನರಲ್ಲಿ ಜಾಗೃತಿ ಮೂಡಿಸಲಾಗಿದೆ. ಅಷ್ಟೇ ಅಲ್ಲದೆ ಊರಲ್ಲಿ ಇರ್ತಕ್ಕಂತಹ ನೀರಿನ ಟ್ಯಾಂಕ್ಗಳು ಕೂಡ ಸ್ವಚ್ಛಪಡಿಸಲಾಗಿದೆ ಮತ್ತು ಮಳೆಯಿಂದ ಹೊಸ ನೀರು ಬರುವುದರಿಂದ ನೀರನ್ನು ಕುದಿಸಿ ಆರಿಸಿ ಕುಡಿಯಬೇಕು ಎಂದು ತಿಳಿಸಿದ್ದೇವೆ. ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ಹೋಗಿ ಜನರಲ್ಲಿ ಜಾಗೃತಿ ಮೂಡಿಸುತ್ತಿದ್ದಾರೆ. ಆದ್ದರಿಂದ ಗ್ರಾಮದ ಜನರು ಕೂಡ ಜಾಗೃತಿಯಿಂದ ಇರಬೇಕು. ಇದೇ ಸಂದರ್ಭದಲ್ಲಿ ಜಿಟಿ ಜಿಟಿ ಮಳೆ ಇರುವುದರಿಂದ ಸಾರ್ವಜನಿಕರು ತಮಗೆ ಶೀತ, ಜ್ವರ, ನೆಗಡಿ ಅಂತ ಕಂಡು ಬಂದರೆ ಎಚ್ಚರ ವಹಿಸಿ ಸಮೀಪದ ಆರೋಗ್ಯ ಕೇಂದ್ರ ಹಾಗೂ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ಸಲಹೆ ಪಡೆಯಬೇಕೆಂದು ಮಾಧ್ಯಮದ ಮೂಲಕ ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು, ಸದಸ್ಯರು ಹಾಗೂ ಗ್ರಾಮ ಪಂಚಾಯತ್ ಸಿಬ್ಬಂದಿಯವರು ಉಪಸ್ಥಿತರಿದ್ದರು.
ಗ್ರಾಮ ಪಂಚಾಯತಿ ಎಲಿಮುನ್ನೋಳಿ ವ್ಯಾಪ್ತಿಯಲ್ಲಿ ಬರೋದು ಮತ್ತು ಹಂಜಾನಟ್ಟಿ ಗ್ರಾಮ ಪಂಚಾಯತಿ, ಎಲಿಮುನ್ನೋಳಿ ಗ್ರಾಮ ಪಂಚಾಯತಿ ಎರಡೂ ಒಂದೇ ಪಂಚಾಯತಿಗೆ ಇರೋದ್ರಿಂದ ನಾವು ಎರಡೂ ಊರಿಗೆ, ನಾನು ಅಧ್ಯಕ್ಷ ಮೀರಾಸಾಬ್ ಮುಲ್ತಾನಿ ಅಂತೇಳಿ, ನಾವು ಎರಡೂ ಊರಿಗೆ ಈಗ ಆಲ್ರೆಡಿ ಮುಂಜಾಗ್ರತೆ ಏನು ಕ್ರಮ ಕೈಗೊಂಡ್ರೆ ಅಡ್ವಾನ್ಸಿಗೆ ನಾವು ಇದನ್ನು ಬರೋಕ್ಕಿಂತ ಮೊದಲು ನಮ್ಗೆ ಇದ್ರ ಮಾಹಿತಿ ಬಂದು ಕೂಡಲೇನೆ ತುರಂತ ನಾವು ಎಲ್ಲರೂ ಕೂಡ ನಮ್ಮ ಅಧಿಕಾರಿಗಳು, ಮೆಂಬರ್ಸು, ಊರು ಹಿರಿಯರು, ಆಶಾ ಕಾರ್ಯಕರ್ತರು ಇವರಿಗೆಲ್ಲರೂ ಒಂದು ಮೀಟಿಂಗ್ ಮಾಡಿ ಆಲ್ರೆಡಿ ಊರಾಗ ಅದು ಬ್ಲೀಚಿಂಗ್ ಪೌಡ್ರ್ ಹೋಗ್ಸೋದು, ಗಟರ್ ಸ್ವಚ್ಛ ಮಾಡಿಸೋದು, ಗಟರ್ ಪೌಡ್ರ್ ಹಾಕ್ಸೋದು ಮತ್ತು ಈ ಪ್ಯಾಕಿಂಗ್ ಹೊಡ್ಸೋದು. ಟೋಟಲ್ ಈಗ ಒಂದು ಗಟ್ರು ಎಲ್ಲೆಲ್ಲಿ ಈಗ ಅದ ಡ್ರೈನೇಜ್ ಇದಾವಲ್ಲ, ಡ್ರೈನೇಜ್ ಅಡ್ವಾನ್ಸ್ ಇದಕ್ಕೆ ಮೊದಲು ಮುಂಚೆ ಒಂದು ಅಡ್ವಾನ್ಸ್ ಎಂಟು ದಿವಸ ನಾವೆಲ್ಲ ಸರ್ವೆ ಮಾಡಿಸಿ ಎಲ್ಲಿ ಒಂದು ನಳ ನೀರು ಒಂಥರ ಹೊಲಸು ನೀರು ಕೊಳಚೆ ನೀರು ಹೋಗ್ಬಾರ್ದಂಗೆ ಅಂತೆಲ್ಲ ಪ್ಯಾಕ್ ಮಾಡಿಸಿ ಯಾವುದೇ ಇದಾಗಬಾರ್ದಂಗೆ ಮಾಡಿಸಿ ಮುಂಜಾಗ್ರತೆ ಕ್ರಮ ತಗೊಂಡ ಎಲ್ಲ ಮಾಡತ್ತೀವಿ. ಆಲ್ರೆಡಿ ಈಗ ನಾವೆಲ್ಲ ಊರ ರೌಂಡ್ ಮತ್ತೇನು ಪ್ರಾಬ್ಲಮ್ ಅಂದ್ರೆ ಹೇಳಿ ನಮ್ಮ ಅಂಗನವಾಡಿಯವ್ರ ಆಶಾಕರ್ತರಿಗೆ ಎಲ್ಲ ಹೇಳಿ ಅನ್ನೋರು ಎಲ್ಲ ಜಾಗೃತಿ ಮೂಡಿಸಿ ನಾವೆಲ್ಲ ಕೆಲಸ ಮಾಡಿ ಇದ ಮಾಡ್ಕೊತ ಹೊಂಟಿದ್ದೇವೆ. ಈಗಾಗಲೇ ಆಲ್ರೆಡಿ ನಾವು ಗ್ರಾಮದವ್ರು ಎಲ್ಲರೂ ಇದ್ದೀವಿ. ಏನು ಮಳೆ ಮಳೆ ಆಗೋ ತನಕ ನಾವು ಎಲ್ಲಿ ಹೋಗಿಲ್ಲ, ಇದನ್ನೆಲ್ಲ ಇದ ಮಾಡ್ಕೋತ ಊರಲ್ಲಿ ಇದ ಮಾಡ್ಕೋತಿದ್ದೇವೆ. ಏನಿಲ್ಲ, ಅವರಿಗೆ ಸರಿಯಾಗಿ ಇದ ಮಾಡ್ರಿ, ಬೇ ನೀರು ಕಾಯಿಸ್ಕೇಸಿಂದ ಆರಿಸ್ಕೊಡ್ರಿ. ಸರಿಯಾಗಿ ನೀರು ಮನೆ ಮುಂದೆ ಕೊಳಚಿ ನೀರು ನಿಂತಿದ್ದು ಅದಕ್ಕೆ ನೀರು ನಿಲ್ಲಬಾರ್ದಂಗೆ ಒಂದು ಸ್ವಲ್ಪ ಅದನ್ನು ಖಡಕ್ ಹಾಕಿ ಗರ್ಸ್ ಹಾಕಿ ಒಂದೆಲ್ಲ ಇದ ಮಾಡಿಸಿ ವ್ಯವಸ್ಥೆ ಮಾಡ್ಕೊಡ್ರಿ. ನೀರು ನಿಲ್ಲಬಾರ್ದು. ಮತ್ತು ನೀವೆಲ್ಲ ನೀರು ಕಾಯಿಸಿ ಹಾಕ್ಸ್ಕೊಡೋದು, ಕೈ ತಕ್ಕೊಳ್ಳೋದು ಮುಂಜಾಗ್ರತವಾಗಿ, ಟಾಯ್ಲೆಟ್ಗೆ ಹೋಗಿ ಹೊರಗೆ ಬಂದು ಕೈ ತಕ್ಕೊಳ್ಳೋದು, ನೀವು ಒಳಗೆ ಊಟ ಮಾಡೋ ಮುಂದೆ ಎಲ್ಲ ಸ್ವಚ್ಛ ಇರಬೇಕು, ಅಡ್ಗೆ ಮನೆ ಸ್ವಚ್ಛ ಇರಬೇಕು, ನಿಮ್ಮದೆಲ್ಲ ಟಾಯ್ಲೆಟ್ಗಳು ಸ್ವಚ್ಛ ತೊಳ್ಕೊಬೇಕು. ಎಲ್ಲೂ ಮುಂಜಾಗ್ರತವಾಗಿ ನೀರಿಂದ ಎಲ್ಲೂ ನಿಲ್ಲಕೂಡ್ದು, ಸೊಳ್ಳೆಗಳು ನಿಂತ ಕೇಸಿಂದ ಬಂದು ಕಚ್ತಾವು, ಅದರಿಂದ ನಿಮ್ಗೆ ಡೆಂಗು ಬರೋ ಚಾನ್ಸ್ ಇದೆ.
ಈ ಥರ ಎಲ್ಲರೂ ಅವ್ರಿಗೆ ವಾರ್ಡ್ ವೈಸ್ ಹೇಳಿ ನಾವು ತಿಳಿಸಿ ತಿರುಗಾಡಿ ಅವರಿಗೆಲ್ಲ ನಾವು ಇದು ಮಾಡಿದ್ದೇವೆ ಆಲ್ರೆಡಿ ಈಗಾಗಲೇ.
ಮಾಡಕ್ಕೆ ಬಂದಿರಲ್ಲ, ಅದು ಪಾಯಿಂಟ್ ಹೇಳ್ಬಿಡ್ರಿ.
ಹಾಂ ಹಾಂ ಅಂಗನವಾಡಿ ಕಾರ್ಯಕರ್ತರಿಗೆ ಹೇಳಿದೆವು. ಆಶಾ ಕಾರ್ಯಕರ್ತರುಗಳು ಮನೆ ಮನೆ ವಿಸಿಟ್ ಮಾಡಿ ಎಲ್ಲ ತಿರುಗಾಡಿ ನೀವು ಇದನ್ನು ಅರಿವು ಮೂಡಿಸ್ರಿ ಜನಕ್ಕೆ ಅಂತ ಹೇಳಿದೆವು. ಆಲ್ರೆಡಿ ಅವರು ಅದು ಕೆಲಸ ಮಾಡತ್ತಾರೆ ಈಗ. ಅವ್ರು ಅದು ಪೂರ್ತಿ ಎಲ್ಲ ಚಾಲೂ ಮಾಡಿದಾರೆ. ಈಗ ನಾವು ಅದಕ್ಕೆ ಮುಂಜಾಗ್ರತೆ ಈಗ ಅದನ್ನ ಕ್ರಮ ತಗೊಂಡು ನಾವು ಚಾಲೂ ಮಾಡಿದ್ದೇವೆ. ಈಗ ನಮ್ಮ ಅವ್ರಿಗೇನು ಹೇಳಿದೆವು ಅಂದ್ರೆ, ಈಗ ನಮ್ಮಲ್ಲಿ ಯಾರು ಶೀತ, ನೆಗಡಿ, ಕೆಮ್ಮು, ಜ್ವರ ಬಂದ್ರೆ ಆಶಾ ಕಾರ್ಯಕರ್ತರು ಮತ್ತು ಅವ್ರ ಅಂಗನವಾಡಿಯವ್ರು ಹೋಗಿ ಸುದ್ದಿ ಮೂಡಿಸ್ಬೇಕಂತೇಳಿ ಆಲ್ರೆಡಿ ಅವ್ರಿಗೆ ಆಲ್ರೆಡಿ ಎಲ್ಲ ಹೇಳಿ ಎಲ್ಲ ಮಾಡಿದೆವು. ಹಂಗೆ ಏನೋ ಒಂದು ಯಾರಿಗೇನು ಗುರ್ತಾಗಿದ್ರೆ ಹೋಗಿ ಆಶಾ ಕಾರ್ಯ ಕಾರ್ಯಕರ್ತರಿಗೆ ಹೇಳ್ರಂತೇಳಿ ಮತ್ತು ಅಂಗನವಾಡಿಗೆ ಹೇಳಿದೆ. ತಮ್ಮ ಮುಖಾಂತರ ಅವರಿಗೆ ನಾನು ಮನವಿ ಮಾಡ್ಕೊತೀನಿ.